ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಈ ದಿನ ವಿಶೇಷವಾದಂಥ ಕಾರ್ಯಕ್ರಮ Creative Media ಅರ್ಪಿಸುವ ನನ್ನ ಕತೆ ನಿಮ್ಮ ವ್ಯಥೆ. ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಾವು ದಿನಕ್ಕೊಂದು ವಿಶೇಷವಾದ ಅತಿಥಿಯನ್ನ ಆಹ್ವಾನಿಸಿ ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತೇವೆ. ಈ ದಿನ ನಮ್ಮ ಜೊತೆ ಬಂದಿರುವವರು ಶ್ರೀಯುತ SUNIL SHETTY. ಇವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಇವರನ್ನ ಪರಿಚಯಿಸುವ ಮೊದಲು, ಇವರ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳುವ ಮೊದಲು ಇವರನ್ನ ನಿಮಗೆ ಪರಿಚಯಿಸುವಂತ ಪ್ರಯತ್ನ ಮಾಡ್ತೇನೆ. ಇವರು ಸಾಹಿತ್ಯ ಕ್ಷೇತ್ರದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳಷ್ಟು ದೊಡ್ಡ ಸಾಧನೆಯನ್ನ ಮಾಡಬೇಕು ಅಂತಿದ್ರು, ಆದ್ರೆ ಆಗಲಿಲ್ಲ. ಯಾಕೆ ಮಾಡಲಿಲ್ಲ, ಯಾಕಾಗಲಿಲ್ಲ, ಅವರ ಕಥೆಯನ್ನ, ಅದು ನಮಗೆ ವ್ಯಥೆ ಆಗ್ತದೋ ನಮ್ಮ ಅವಸ್ಥೆ ಆಗ್ತದೋ ಗೊತ್ತಿಲ್ಲ, ಅದನ್ನು ಕೇಳೋ ಪ್ರಯತ್ನ ಮಾಡುವ. ಸುನಿಲ್ ಅವರೇ ನಮಸ್ಕಾರ.
ನಮಸ್ತೆ.
ನೀವು ಸಂಗೀತ ಕ್ಷೇತ್ರದಲ್ಲಿ ಬಹಳ ಎತ್ತರವಾದಂಥ ಸಾಧನೆ ಮಾಡಬೇಕು ಅಂತ ಹೊರಟಿದ್ರಂತೆ.
ಹೌದು
ನಿಮ್ಮ ಬಗ್ಗೆ ರಿಸರ್ಚ್ ಮಾಡುವಾಗ ನಮ್ಮ ರಿಸರ್ಚ್ ಟೀಮ್ ಹೇಳುತ್ತಿದ್ದನ್ನ. ಸೊ ಯಾಕೆ ನೀವು ಸಂಗೀತ ಕ್ಷೇತ್ರದಲ್ಲಿ ಮುಂದಕ್ಕೆ ಹೋಗಲಿಲ್ಲ ಅನ್ನುವಂಥ ಒಂದು ಸಂಶಯ ನಮ್ಮಲ್ಲಿದೆ.
ಹೌದು, ನಾನು ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಬೇಕಂತ ಇದ್ದೆ.
ಹಾ
ಆದರೆ ನನ್ನಿಂದ ಅದನ್ನು ಮುಂದುವರಿಸಲಿಕ್ಕೆ ಆಗಲಿಲ್ಲ. ಒಂದು ಸಣ್ಣ ಕೆಟ್ಟ ಘಟನೆ ನಡೆದು ಹೋಯಿತು.
ಹ್ಮ್
ಒಂದು ದಿವಸ ನಮ್ಮದು ಮೊದಲು ಒಂದು ಐದಾರು ವರ್ಷದ ಹಿಂದೆ ಒಂದು ಜಿಂಕೆ ಮರೀನಾ ಜಿಂಕೆ ಮರೀನಾ ಅಂತ ಒಂದು ಸಾಂಗ್ ಇತ್ತು, ಫಿಲ್ಮ್ ಸಾಂಗ್.
ಹ್ಮ್ ಹೌದೌದು.
ಹಾ, ಅದು ಭಾರಿ ಅವಾಗ ಎಲ್ಲರ ಬಾಯಲ್ಲಿ ಅದೇ.
ಹ್ಮ್
ಆ ಟೈಮಲ್ಲಿ ನಾನು ಅದರ ಬಗ್ಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಒಂದು ದಿವಸ ಬಸ್ ಸ್ಟ್ಯಾಂಡಲ್ಲಿ ಮಂಗಳೂರಿಗೆ ಹೋಗಬೇಕಿತ್ತು. ಹಾಗೆ ಕಾರ್ಕಳ ಬಸ್ ಸ್ಟ್ಯಾಂಡಲ್ಲಿ ಹೋದೆ. ಒಂದು ಕಂಬಕ್ಕೆ ಹೊರಗೆ ನಿಂತ್ಕೊಂಡು ಬಸ್ ಬಂದಿರಲಿಲ್ಲ.
ಹ್ಮ್
ಹಾಗೆ ಅಲ್ಲಿ ನಿಂತ್ಕೊಂಡು ನಾನು ಸಂಗೀತ ಅಂದರೆ ಅದು ಹಾಗೇನೆ, ಒಂದು ಹುಚ್ಚು ಹಿಡಿದ್ರೆ ಅದು ಎಲ್ಲಿ ಹೋದ್ರು ನಮ್ಮಲ್ಲಿ ಅದು ಇದ್ದಿರೋದು.
ಅಂದ್ರೆ ಬಸ್ ಸ್ಟ್ಯಾಂಡಲ್ಲೂ ನೀವು ಸಂಗೀತಾಭ್ಯಾಸ ಮಾಡ್ತಿದ್ರಿ.
ಸಂಗೀತವನ್ನು ಅಭ್ಯಾಸ ಮಾಡ್ತಿದ್ದೆ.
ಅದ್ಭುತ ಅದ್ಭುತ.
ಹಾಗಾಗಿ ಹೊರಗಿಕೊಂಡು ನಾನು ಹೇಳ್ತಾ ಇದ್ದೆ, ಜಿಂಕೆ ಮರೀನಾ ನೀ ಜಿಂಕೆ ಮರೀನಾ ನೀ ಜಿಂಕೆ ಜಿಂಕೆ ಮರೀನಾ ಅಂತ.
ಹಾ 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 ಹಾ
ಹಾಗೆ ಹೇಳ್ತಾ ಇರ್ಬೇಕಿದ್ರೆ ಹಿಂದ್ಗಡೆಗೆ ಒಂದು ಹುಡುಗಿ ಅದೇ ಕಂಬಕ್ಕೆ ಹೊರಗಿಕೊಂಡು ಹೀಗೆ ನಿಂತ್ಕೊಂಡಿದ್ದದ್ದು. ಆ ಹುಡುಗಿ ನನ್ನ ತಪ್ಪಾಗಿ ಭಾವಿಸ್ಕೊಂಡ್ರು.
ಹ್ಮ್
ನಾನು ಆ ಹುಡುಗಿಗೆ ಹೇಳಿದೆ ಅಂತ ತಿಳ್ಕೊಂಡು ಆ ಹುಡುಗಿ ನನ್ನ ಎದುರುಗಡೆ ಬಂದು ಕಪಾಳಕ್ಕೊಂದು ಕೊಟ್ಟರು ನನಗೆ.
ಹ್ಮ್ ಛೇ,
ಹೊಡೆದು ಬಿಟ್ಟು, ಖಾಲಿ ಹೊಡೆದಿದ್ದು ಮಾತ್ರ ಅಲ್ಲ ಸರ್, ಆಮೇಲೆ ಪದ್ಯ ಸ್ಟಾರ್ಟ್ ಮಾಡಿದ್ರು.
ಮತ್ತೆ
ತುಂಬ ಉರಿನ ತುಂಬ ಉರಿನ ಪೆಟ್ಟು ತುಂಬ ತುಂಬ ಉರಿನ ಅಂತ
ರಾಮ ರಾಮ. ಹಾಗಾದ್ರೆ ನೀವು ಒಂದೇ ಪೆಟ್ಟಿನಲ್ಲಿ ನಿಮ್ಮ ಸಂಗೀತ ನಿಲ್ಲಿಸಿಬಿಟ್ರಿ.
ಸಂಗೀತ ನಿಂತೋಯ್ತು. ಅದಕ್ಕೆ ಹೇಳುದು ನಾವು ಎಲ್ಲೆಲ್ಲಿ ಸಾಹಿತ್ಯ ಸಂಗೀತ ಎಲ್ಲೆಲ್ಲಿ ನಾವು ಇದು ಮಾಡ್ಬೇಕಾ, ಅಭ್ಯಾಸ ಮಾಡ್ಬೇಕಾ, ಅಲ್ಲೇ ಮಾಡಿದ್ರೆ ಒಳ್ಳೇದಿತ್ತು ಅಂತ.
ಹ್ಮ್ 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 ಸರಿ ಸರಿ
ಅದಕ್ಕಾಗಿ ನಾನು ಸಂಗೀತ ಕ್ಷೇತ್ರದಲ್ಲಿ ಮುಂದುವರಿಸುವ ಇದನ್ನು ಬಿಟ್ಟು ಬೇರೆ ಕ್ಷೇತ್ರದ ಕಡೆಗೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಸರಿ ಸರಿ.
ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media YouTube ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.